ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತಿನ ದೇವರ ಸಂದೇಶವಾಗಿ ನೋಡಿ, who struggled with their mental health, ಮಾನಸಿಕವಾಗಿ ತುಂಬಾ ದುಃಖಪಟ್ಟು ಇನ್ನೇನ್ ನಾವು ಸತ್ತು ಹೋಗಬೇಕೆಂದು ತೀರ್ಮಾನ ಮಾಡಿಕೊಂಡಂತ ವ್ಯಕ್ತಿಗಳು ಯಾರು ಎಂಬುದಾಗಿ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಈ ಚಾನೆಲ್ನ ಫಸ್ಟ್ ಟೈಮ್ ನೋಡುವವರು ದಯಮಾಡಿ ಸಬ್‌ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇದಾಗಿ ನೋಡುವಾಗ ನೋಡಿ, ಒಂದನೇ ಸಮುವೇಲ ಒಂದನೇ ಅಧ್ಯಾಯ ಒಂದರಿಂದ ಇಪ್ಪತ್ತು ವಾಕ್ಯಗಳಲ್ಲಿ ಹನ್ನ ಹನ್ನಾಗೆ ಮಕ್ಕಳೇ ಇರಲಿಲ್ಲ. ಇದೊಂದು ತುಂಬಾ ದುಃಖಕರವಾದ ವಿಷಯವಾಗಿತ್ತು. ತುಂಬಾ ದುಃಖಪಟ್ಟು, ತುಂಬಾ ಗೋಲಾಡಿ, ತುಂಬಾ ಅವಮಾನ. ನೋಡಿ, ಮಕ್ಕಳಿಲ್ಲದೆ ಇರುವಂತಹ ವ್ಯಕ್ತಿಗಳಿಗೆ ಗೊತ್ತಿರುತ್ತೆ ಯಾವ ರೀತಿಯಾಗಿ ಅವಮಾನವನ್ನು ಎದುರಿಸ್ತಾ ಇದ್ದಾರೆ ಎಂಬುದಾಗಿ ಗೊತ್ತಿರುತ್ತೆ. ನೋಡಿ, ಈ ರೀತಿಯಾದ ದುಃಖದಿಂದ, ಅಂದ್ರೆ ಈಕೆ ಇನ್ನೇನು ಸತ್ತು ಹೋಗಬೇಕೆಂಬ ಅಷ್ಟು ಮರಣಕರವಾದ ತುಂಬಾ ಒಂದು ದುಃಖವನ್ನು ಅನುಭವಿಸಿದ್ದಾಳೆ. ನೋಡಿ, ಎರಡನೆಯದಾಗಿ ನೋಡುವಾಗ ಒಂದನೇ ರಾಜರು ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ನೋಡಿ, ಏಲಿಯ ಏಲಿಯನಿಗೆ ನೋಡಿ ಆ ದೇಶದ ರಾಣಿಯಿಂದ ಒಂದು ಅಪಾಯವೆದುರಿತ್ತು. ಈ ಏಲಿಯನನ್ನು ಸಿಕ್ಕಿದರೆ ಹೇಗಾದರೂ ಮಾಡಿ ಕೊಲೆ ಮಾಡ್ತೀನಿ ಎಂಬುದಾಗಿ ಬೆದರಿಕೆ ಸಹ ಹಾಕಿರ್ತಾರೆ. ಇಂಥ ಸಮಯದಲ್ಲಿ ಈ ಏಲಿಯನು ಕಾಡಿಗೆ ಓಡಿ ಹೋಗಿ ಅಲ್ಲಿ ತುಂಬಾ ದುಃಖದಿಂದ ಇನ್ನೇನ್ ನನ್ನ ಪ್ರಾಣವನ್ನು ತೆಗೆದುಕೋ ದೇವರೇ ಎಂಬುದಾಗಿ ದೇವರನ್ನು ಕೂಗಿ ಬೇಡ್ತಾನೆ. ಆಗ ಆದರೆ ದೇವರು ಈತನನ್ನು ಕೈ ಬಿಡದೆ ದೇವರು ಬಂದು ಈತನನ್ನು ಮುಟ್ಟಿ ಈತನ ಬಳಿ ಮಾತಾಡ್ತಾರೆ. ಮೂರನೆಯದಾಗಿ ನೋಡುವಾಗ ನೋಡಿ, ಯೋಬನು ಒಂದನೇ ಅಧ್ಯಾಯದಿಂದ ನಲವತ್ತೆರಡನೇ ಅಧ್ಯಾಯದವರೆಗೂ ನೋಡುವಾಗ ನೋಡಿ, ಯೋಬನಿಗೆ ಎಲ್ಲ ಆಸ್ತಿ ಪಾಸ್ತಿ ಮಕ್ಕಳು ಎಲ್ಲ ಇರ್ತಾರೆ. ಆದರೆ ಎಲ್ಲವನ್ನು ಒಂದೇ ಸಾರಿ ಕಳೆದುಕೊಂಡು ತುಂಬಾ ಒಂದು ಮರಣ ದುಃಖದಲ್ಲಿ ಇರ್ತಾನೆ. ಈತನ ಇನ್ನೇನು ಎಲ್ಲರೂ ಸತ್ತು ಹೋಗಿದ್ದಾರೆ, ನನಗಿನ್ಯಾರು ಇಲ್ಲ, ನಾನು ಸಹ ಸತ್ತು ಹೋಗಿದ್ದರೆ ಚೆನ್ನಾಗಿರುತ್ತೆ ಎಂಬುದಾಗಿ ದೇವರ ಬಳಿ ಬೇಡಾಡ್ತಾನೆ. ಆದರೆ ನೋಡಿ, ಈತನನ್ನು ದೇವರು ಕೈ ಬಿಡದಂಗೆ ನಲವತ್ತೆರಡನೇ ಅಧ್ಯಾಯ ಓದುವಂತ ಸಂದರ್ಭದಲ್ಲಿ ದೇವರು ಈತನಿಗೆ ಕಳೆದುಕೊಂಡದಕ್ಕಿಂತ ಡಬಲ್ ಆಗಿ ಈತನಿಗೆ ಅನುಗ್ರಹಿಸುತ್ತಾರೆ. ನಾಲ್ಕನೆಯದಾಗಿ ನೋಡುವಾಗ ನೋಡಿ, ಕೀರ್ತನೆಗಳು ಆರನೇ ಅಧ್ಯಾಯ ಮತ್ತು ಹದಿಮೂರನೇ ಅಧ್ಯಾಯದಲ್ಲಿ ನೋಡುವಾಗ ನೋಡಿ, ದಾವೀದನು ದಾವೀದನು ನೋಡಿ ರಾಜನಾಗಿರ್ತಾನೆ, ತುಂಬಾ ಕಷ್ಟ ದುಃಖಗಳನ್ನು ಅನುಭವಿಸಿರ್ತಾನೆ. ನೋಡಿ, ಶತ್ರುಗಳಿಂದ ಈತನಿಗೆ ಬೆದರಿಗಿರುತ್ತೆ, ಸ್ವಂತ ಮಗನೇ ಈತನನ್ನು ಕೊಲ್ಲಬೇಕೆಂಬುದಾಗಿ ಯೋಚನೆ ಮಾಡುವಂತ ಸಂದರ್ಭದಲ್ಲಿ ದಾವೀದನು ತುಂಬಾ ದುಃಖಪಟ್ಟು ನೋಡಿ ಆತನು ರಾತ್ರಿಯೆಲ್ಲ ಮಲಗದೆ ದೇವರ ಬಳಿ ಪ್ರಾರ್ಥನೆ ಮಾಡ್ತಾನೆ. ಈ ರೀತಿಯ ತುಂಬಾ ದುಃಖವಾಗಿದೆ, ನಾನು ಸತ್ತೋಗ್ತೀನಿ ಎಂಬ ಭಯದಿಂದ ಆತನು ದೇವರ ಬಳಿ ಪ್ರಾರ್ಥನೆ ಮಾಡ್ತಾ ಇರ್ತಾನೆ. ಆದ್ರೆ ನೋಡಿ, ದೇವರು ಈತನನ್ನು ಎಲ್ಲಾ ಕಾರ್ಯಗಳಿಂದ ಬಿಡಿಸಿ, ಎಲ್ಲಾ ಕಷ್ಟಗಳಿಂದ ಬಿಡಿಸಿ ದೇವರು ಈತನಿಗೆ ಸಹಾಯ ಮಾಡ್ತಾರೆ. ಐದನೇದಾಗಿ ನೋಡುವಾಗ ನೋಡಿ, ಯೋನ ನಾಲ್ಕನೇ ಅಧ್ಯಾಯದಲ್ಲಿ ನೋಡುವಾಗ Johna, ಪ್ರವಾದಿಯಾದ ಯೋನನು ದೇವರ ಮಾತನ್ನು ಕೇಳದೆ ಬೇರೆ ಸ್ಥಳಕ್ಕೆ ಹೋಗಿರ್ತಾನೆ. ಅಂತ ಸಂದರ್ಭದಲ್ಲಿ ಈತನನ್ನು ಮೀನು ನುಂಗಿ ಮೀನಿನ ಹೊಟ್ಟೆಯೊಳಗೆ ಮೂರು ದಿನ ರಾತ್ರಿ ಹಗಲು ಈತನು ಇರ್ತಾನೆ. ಆಗ ಕೊನೆಯದಾಗಿ ಮೀನು ಬಂದು ದಡದಲ್ಲಿ ಈತನನ್ನು ಉಗಿದು ಬಿಡುತ್ತೆ. ನಂತರ ನೋಡುವಾಗ ಈತನು ದುಃಖ ಪಟ್ಟು ದೇವರ ಮೇಲೆ ಕೋಪಪಟ್ಟು, ಯಾಕೆ ಈ ರೀತಿಯಾಗಿ ಆಗಿದೆ, ನನಗೆ ತುಂಬಾ ದುಃಖವಾಗ್ತಾ ಇದೆ, ನನ್ನ ಪ್ರಾಣವನ್ನು ತೆಗೆದುಕೋ ಎಂಬುದಾಗಿ ದೇವರ ಬಳಿ ಪ್ರಾರ್ಥನೆ ಮಾಡ್ತಾನೆ. ಆದರೆ ದೇವರು ಈತನಿಗೆ ಮಾತಾಡಿ ಈತನ ತಪ್ಪಿನ ಅರಿವನ್ನು ದೇವರು ಈತನಿಗೆ ತಿಳಿಸ್ತಾರೆ. ಇವತ್ತು ನಾವು ಈ ವಿಡಿಯೋದಲ್ಲಿ ಐದು ಜನರ ಕುರಿತಾಗಿ ನೋಡಿದ್ದೇವೆ. ಮೊದಲನೇದಾಗಿ ನೋಡುವಾಗ Hanna, ಮಗು ಇಲ್ಲದೆ ಇರುವಂತ ಸಂದರ್ಭದಲ್ಲಿ ದೇವರ ಬಳಿಯಲ್ಲಿ ಗೋಳಾಡ್ತಾಳೆ. ಆಗ ದೇವರು ಬಂದು ಈತನಿಗೆ ಮಗುವನ್ನು ಅನುಗ್ರಹಿಸುತ್ತಾರೆ. ನೋಡಿ, ಎರಡನೇದಾಗಿ ನೋಡುವಾಗ ಏಲಿಯ. ಏಲಿಯನು ರಾಣಿಯಿಂದ ಬೆದರಿಕೆ ಇರುತ್ತೆ, ಕೊಲೆ ಮಾಡುತ್ತೇನೆ ಎಂಬುದಾಗಿ ಆರೋಪ ಇರುತ್ತೆ. ಆದರೂ ಸಹ ದೇವರು ಬಂದು ಈತನ ಜೊತೆ ಮಾತಾಡ್ತಾರೆ. ಮೂರನೇದಾಗಿ ನೋಡುವಾಗ ಯೋಬನು. ಯೋಬನ್ ನೋಡಿ ಆಸ್ತಿ ಎಲ್ಲ ಕಳೆದುಕೊಂಡು ಮಕ್ಕಳನ್ನೆಲ್ಲ ಕಳೆದುಕೊಳ್ತಾನೆ. ಆದ್ರೆ ಕೊನೆಯದಾಗಿ ನೋಡುವಂತ ಸಂದರ್ಭದಲ್ಲಿ ದೇವರು ಈತನು ಕಳೆದುಕೊಂಡದಕ್ಕೆ ಡಬಲ್ ಆಗಿ ಈತನಿಗೆ ಅನುಗ್ರಹಿಸುತ್ತಾರೆ. ನಾಲ್ಕನೆಯದಾಗಿ ನೋಡುವಾಗ ದಾವೀದನು ಅನೇಕ ವಿಧವಾದ ಕಷ್ಟ ಶೋಧನೆಗಳಿಗೆ ಒಳಗಾಗ್ತಾನೆ. ಆದರೂ ಸಹ ಅವೆಲ್ಲವುಗಳಿಂದ ದೇವರು ಈತನಿಗೆ ಬಿಡುಗಡೆಯನ್ನು ಕೊಡ್ತಾರೆ. ನೋಡಿ, ಐದನೇದಾಗಿ ನೋಡುವಾಗ Johna. ನೋಡಿ, ದೇವರಿಗೆ ವಿರುದ್ಧವಾದ ಕಾರ್ಯ ಮಾಡಿದರೂ ಸಹ ದೇವರು ಬಂದು ಈತನ ತಪ್ಪಿನ ಅರಿವನ್ನು ಮುಟ್ಟಿಸಿ ಈತನಿಗೆ ಒಳ್ಳೆಯ ಬುದ್ಧಿಯನ್ನು, ಜ್ಞಾನವನ್ನು ಕೊಡ್ತಾರೆ. ನೋಡಿ, ಈ ದಿನ ನೋಡಿ ತುಂಬಾ ಅನಾರೋಗ್ಯ ಸಮಸ್ಯೆಯಿಂದ, ಅನೇಕ ವಿಧವಾದ ಕಷ್ಟಗಳಿಂದ, ಮರಣಕರವಾದ ತೊಂದರೆಗಳಿಂದ ನಾವಿನ್ನೇನು ಸಾಯುತ್ತೇವೆ ಎಂಬ ದುಃಖದಲ್ಲಿರುವಂತ ಅನೇಕ ವ್ಯಕ್ತಿಗಳು ಒಂದು ವಿಷಯ ತಿಳಿದುಕೊಳ್ಳಬೇಕು. ಈ ದಿನ ನೋಡಿ ಐದು ಜನರ ಕುರಿತಾಗಿ ನಾವು ನೋಡಿದ್ದೇವೆ. ಆದ್ರೆ ನೋಡಿ, ಇವರಿಷ್ಟು ಕಷ್ಟದಲ್ಲಿದ್ದರೂ ಸಹ ಇವರು ಯಾರು ಒಂಟಿಯಾಗಿಲ್ಲ. ದೇವರು ಇವರ ಜೊತೆ ಇದ್ದರು, ದೇವರು ಇವರ ಜೊತೆ ಮಾತಾಡ್ತಾ ಇದ್ರು. ಇವರು ಕಷ್ಟದಲ್ಲಿರುವಾಗ ದೇವರು ಬಂದು ಸಹಾಯ ಮಾಡಿದ್ದಾರೆ, ದೇವರು ಇವರ ಜೊತೆ ಮಾತಾಡಿದ್ದಾರೆ, ಇವ್ರಿಗೆ ಏನ್ ಬೇಕೋ ಅದನ್ನು ದೇವರು ಅನುಗ್ರಹಿಸಿದ್ದಾರೆ. ಆದ್ದರಿಂದ ನೋಡಿ, ನಾವು ಪ್ರತಿನಿತ್ಯ ಆರಾಧನೆ ಮಾಡುವಂತ ದೇವರು ಎಂದಿಗೂ ನಮ್ಮನ್ನು ಕೈ ಬಿಡುವುದಿಲ್ಲ. ನೋಡಿ, ಈ ವಿಡಿಯೋ ನೋಡುವ ನಿಮಗೂ ಸಹ ಹೇಳುವುದು, ನಾವು ಜೀವ ಸ್ವರೂಪನಾದ ದೇವರನ್ನು ಆರಾಧನೆ ಮಾಡ್ತಾ ಇದ್ದೇವೆ. ಆತನು ಎಂದಿಗೂ ನಮ್ಮನ್ನು ಕೈ ಬಿಡುವ ದೇವರಲ್ಲ. ಈ ಒಂದು ಚಿಕ್ಕ ಸಂದೇಶ ನಿಮ್ಗೆ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್‌ಸ್ಕ್ರೈಬ್ ಮಾಡಿ. ನಾನು ನಿಮ್ಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ, ಪ್ರಾರ್ಥನೆಯಲ್ಲಿ ಏಕೀಭವಿಸಿ. ಪರಿಶುದ್ಧನಾದ ದೇವರೇ, ಹೌದಪ್ಪ, ಈ ದಿನ ಐದು ಜನರ ಕುರಿತಾಗಿ ನಾವು ಈ ವಿಡಿಯೋದಲ್ಲಿ ನೋಡಿದ್ದೇವಪ್ಪ. ಅಪ್ಪ, ಎಲ್ಲಾ ಕಾರ್ಯಗಳ ನೀನು ಜೊತೆಯಾಗಿದ್ದು ನಡೆಸಿ. ಈ ವಿಡಿಯೋ ನೋಡುವ ಪ್ರತಿಯೊಬ್ಬ ಮಗನನ್ನು ಮುಟ್ಟು, ಆಶೀರ್ವದಿಸು, ಬಲಪಡಿಸು. ಎಲ್ಲಾ ಕಾರ್ಯಗಳನ್ನು ನಿನ್ನ ಪಾದದ ಬಳಿಯಲ್ಲಿ ಒಪ್ಪಿಸುತ್ತಾ ಯೇಸುವಿನ ನಾಮದಲ್ಲಿ ಕೇಳಿಕೊಳ್ಳುತ್ತೇವೆ ತಂದೆಯೇ, ಆಮೇನ್.